ನಾವೆಲ್ಲರೂ ಕೂಡ ನಮ್ಮ ಸಮಾಜದ ರಾಜ್ಯದ ಚುನಾವಣೆಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಿಕ್ಕೆ ಬಂದಿರುವಂತಹ ಚುನಾವಣೆ ಬರುವ ಹದಿಮೂರನೇ ತಾರೀಕು ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ರಾಜ್ಯದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾದಂತಹ ಸ್ನೇಹಿತರಾದ ರಘುನಾಥ್ರವರು ಮತ್ತು ನಮ್ಮ ಜಿಲ್ಲೆಯಿಂದ ರಾಜ್ಯ ಸಮಿತಿಗೆ ರಾಜ್ಯದ ಜಿಲ್ಲೆಯ ಪ್ರತಿನಿಧಿಯಾಗಿ ರಾಜ್ಯ ಸಮಿತಿಗೆ ಅಭ್ಯರ್ಥಿಯಾಗಿರುವಂತಹ ಸ್ನೇಹಿತ ರಘುರಾಮ್ ಇವರ ಚುನಾವಣಾ ಪ್ರಚಾರಕ್ಕೆ ಜಿಲ್ಲೆಯಲ್ಲಿ ಎಲ್ಲ ಕಡೆ ಈಗಾಗಲೇ ನಾವು ತೀರ್ ತೀರ್ಥಹಳ್ಳಿಯಲ್ಲಿ ಕೂಡ ಪತ್ರಿಕಾಗೋಷ್ಠಿಯನ್ನು ಮುಗಿಸಿ ಸಮಾಜ ಬಾಂಧವರೊಡನೆ ಮಾತನಾಡಿ ಈಗ ಸಾಗರ ಪಟ್ಟಣಕ್ಕೆ ಬಂದಿದ್ದೀವಿ. ಈ ಬಾರಿ ಜಿಲ್ಲೆಯ ಎಲ್ಲ ವಾತಾವರಣವನ್ನು ನೋಡಿದ್ರೆ ಸಮಾಜದ ಈ ಚುನಾವಣೆಯಲ್ಲಿ ರಾಜ್ಯಕ್ಕೆ ರಘುನಾಥ್ರವರು, ನಮ್ಮ ಜಿಲ್ಲೆಗೆ ರಘುರಾಮ್ರವರು ಆಯ್ಕೆ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ತಮ್ಮ ಮೂಲಕ ಸಮಾಜದ ಮತಬಾಂಧವರಲ್ಲಿ ಕೋರ್ಕೊಳ್ತೇನೆ ಕೂಡ, ಇವರಿಬ್ಬರನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ. ರಘುನಾಥ್ರವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಕಳೆದ ಬಾರಿ ಕೇವಲ ನಾನೂರ ಐವತ್ತು ನಾನೂರು ನಾನೂರ ಐವತ್ತು ಮತಗಳಿಂದ ಅಧ್ಯಕ್ಷ ಸ್ಥಾನದಲ್ಲಿ ಪರಾಭವಗೊಂಡಂತವ್ರು. ಅವರ ಜೊತೆಗೆ ನಮ್ಮ ಅಶೋಕ್ ಹಾರ್ನಳ್ಳಿ ಅವರು ಕೂಡ ನಿಂತಿದ್ರು. ಲಕ್ಷ್ಮೀಕಾಂತ್ ಅವರಿಗೆ ಇಲ್ಲಿ ಕೂತಿದ್ದಾರೆ, ಅವರು ಹಿರಿಯ ಉಪಾಧ್ಯಕ್ಷರು, ಅವರು ಕೂಡ ಚುನಾವಣೆಯಲ್ಲಿ ಕಳೆದ ಬಾರಿ ಸ್ಪರ್ಧೆ ಮಾಡಿದ್ರು. ಈ ತ್ರಿಕೋಣ ಸ್ಪರ್ಧೆಯಲ್ಲಿ ನಾನೂರೈವತ್ತು ಓಟಿನಿಂದ ಪರಾಭವಗೊಂಡಂತಹ ನಮ್ಮ ರಘುನಾಥ್ರವರು ಈ ಬಾರಿ ಲಕ್ಷ್ಮೀಕಾಂತ್ ಅವರು ಕೂಡ ರಘುನಾಥ್ರವರಿಗೆ ಜೊತೆಗೆ ಬೆನ್ನೆಲುಬಾಗಿ ನಿಂತು ರಾಜ್ಯಾದ್ಯಂತ ಓಡಾಡ್ತಾ ಇದ್ದಾರೆ. ಈ ಬಾರಿ ಈ ಎಲ್ಲ ಕಾರಣದಿಂದ ಜೊತೆ ಜೊತೆಗೆ ಹಿಂದೆ ಚುನಾವಣೆಯಲ್ಲಿ ಪರಾಭವಗೊಂಡ್ರೂ ಕೂಡ ಸಮಾಜದ ಕೆಲಸವನ್ನ ಕಳೆದ ಮೂರು ವರ್ಷದಿಂದ ಯಾವುದೇ ಅಡೆತಡೆ ಇಲ್ಲದೆ ಸಮಾಜ ಬಾಂಧವರು ಕಷ್ಟ ಹೇಳ್ಕೊಂಡು ಬಂದಂತವರಿಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಇದೆಲ್ಲ ದೃಷ್ಟಿಯಲ್ಲಿ ಇವರ ಗೆಲುವನ್ನ ಯಾರೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ಆಯ್ಕೆ ಆದ ನಂತರ ಏನೇನು ನಿರ್ದಿಷ್ಟವಾದ ಗುರಿಯನ್ನು ಇಟ್ಟುಕೊಂಡು ಸಮಾಜಕ್ಕೋಸ್ಕರ ಏನೇನು ಕೆಲಸ ಮಾಡಬೇಕು ಅನ್ನೋ ಒಂದು ಉತ್ಸಾಹದಿಂದ ಅವ್ರು ತಮ್ಮ ಹತ್ರ ಹಂಚ್ಕೋತಾರೆ, ಏನೇನು ಮಾಡ್ಲಿಕ್ಕೆ ತಯಾರಿದ್ದಾರೆ ಅಂತೇಳಿ. ಅವರದ್ದೇ ಆದ ತಂಡ, ಉದಾಹರಣೆಗೆ ಜಿಲ್ಲೆಯಿಂದ ರಘುರಾಮ್ನವರು ಆಯ್ಕೆ ಆಯ್ತಾರೆ, ಆ ರೀತಿ ಎಲ್ಲ ಜಿಲ್ಲೆಯಿಂದನೂ ಕೂಡ ಅವರದೇ ಆದ ತಂಡ ಆಯ್ಕೆ ಆಗದಲ್ಲಿ ಯಾವುದೇ ರೀತಿಯ ಸಂದೇಹ ಕೂಡ ಇಲ್ಲ. ಸಮಾಜಕ್ಕೋಗಿ ಕೆಲಸವನ್ನ ಮಾಡ್ಲಿಕ್ಕೋಸ್ಕರ ಸಮಯವನ್ನ ಕೊಡ್ಲಿಕ್ಕೆ ಇವರೆಲ್ಲ ತಯಾರಾಗಿರುವಂತಹವರು. ಹಾಗಾಗಿ ತಮ್ಮ ಮೂಲಕ ಇತ್ತೀಚಿನ ದಿನಗಳಲ್ಲಿ ಕೆಲವು ಇವರುಗಳ ಬಗ್ಗೆ ಅಪಪ್ರಚಾರವನ್ನ ಕೂಡ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನಿಮಗೆ ಗೊತ್ತಿದೆ, ಏನು ಮಾಡಕ್ಕಾಗ್ಲಿಲ್ಲ ಅಂದ್ರೆ ಅಪಪ್ರಚಾರಣೆ ಆಗದು ಮಾಡೋದು ಅಂತೇಳಿ. ಆದ್ರಿಂದ ಹತಾಶರಾಗಿ ಏನೇನೋ ಮಾತನಾಡ್ತಿದ್ದಾರೆ. ಏನೇನೋ ಅಂದ್ರೆ ಬೇರೆ ಏನಲ್ಲ, ಇವರು ಮೂರು ವರ್ಷ ಬಿಟ್ಟು ಈಗ ಬಂದಿದ್ದಾರೆ ಎಲೆಕ್ಷನ್ ನಿಲ್ಲಕ್ಕೆ, ನಮ್ ಜೊತೆಗೆ ಇರ್ಲಿಲ್ಲ ಅಂತ. ಜನ ಮತದಾರರು ಅವರಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ನಂತರ ಅವರ ತಂಡಕ್ಕೆ ಕೆಲಸ ಮಾಡ್ಲಿಕ್ಕೆ ಬಿಟ್ಟಿದ್ರು. ಇವರು ಬೇರೆ ಬೇರೆ ವೇದಿಕೆಗಳಲ್ಲಿ ನಮ್ಮ ಸಮಾಜದ ಜನರ ಜೊತೆಗಿದ್ರು. ಅದನ್ನ ಹೇಳದೇನೆ ನಮ್ಮ ಜೊತೆಗೆ ಇರ್ಲಿಲ್ಲ ಮೂರು ವರ್ಷ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದೆಲ್ಲ ಶುದ್ಧ ಸುಳ್ಳು. ಅವರ ಜೊತೆಗೆ ಇರ್ಲಿಲ್ಲ ನಿಜ, ಸಮಾಜದ ಜನರ ಜೊತೆಗೆ ಇದ್ದಿದ್ದು ಅಷ್ಟೇ ಸತ್ಯ. ಹಾಗಾಗಿ ತಮ್ಮ ಮೂಲಕ ಮತ್ತೊಮ್ಮೆ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನಿಮ್ಮ ಮೂಲಕ ನಮ್ಮ ಮತದಾರರ ಗಮನಕ್ಕೆ ತರಬೇಕು. ಒಳ್ಳೆಯ ಸಂ ವ್ಯಕ್ತಿಗಳು ಗೆದ್ರೆ ಸಮಾಜಕ್ಕೆ ಹಿತಕರ, ಸಮಾಜದ ಅಭಿವೃದ್ಧಿಗೆ ಕೂಡ ಹಿತಕರವಾಗಿರ್ತದೆ ಅಂತೇಳಿ ಹೇಳ್ತಾ ತಮ್ಮ ಮೂಲಕ ಮತವನ್ನ ಕೇಳ್ಕೊತೀವಿ. ಮುಂದಿನ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.